उसमें जरा एक वीडियो करा चालीस सेकंड का।
ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಬಾಣಂತಿನ ಸಾವುಗಳನ್ನು ತಡೆಗಟ್ಟಿ ತಡೆಗಟ್ಟಿ.
ಹೋಗಂತ ಹೇಳಿ ಹೋಗಂತ.
ಜಿಲ್ಲೆಯಲ್ಲಿ ನಡೆಯುತ್ತಿರುವ ಹಸುಗೂಸುಗಳ ಸಾವನ್ನು ತಡೆಗಟ್ಟಿ ತಡೆಗಟ್ಟಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಸ್ಕ್ಯಾನಿಂಗ್ ಮಾಡಲೇಬೇಕು ಮಾಡಲೇಬೇಕು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ರಕ್ತ ತಪಾಸಣೆ ಉಚಿತವಾಗಿ ಮಾಡಲೇಬೇಕು ಮಾಡಲೇಬೇಕು. ಜಿಂದಾಬಾದ್ ಸೂಸೆ ಕಮ್ಯುನಿಸ್ಟ್ ಜಿಂದಾಬಾದ್. ಜಿಲ್ಲೆಯಲ್ಲಿ ನಡೆಯುತ್ತಿರುವ ಬಾಣಂತಿರ ಸಾವುಗಳನ್ನು ತಡೆಗಟ್ಟಿ ತಡೆಗಟ್ಟಿ. ಜಿಲ್ಲೆಯಲ್ಲಿ ನಡೆಯುತ್ತಿರುವ ಹಸುಗೂಸುಗಳ ಸಾವನ್ನು ತಡೆಗಟ್ಟಿ ತಡೆಗಟ್ಟಿ. ಬಾಣಂತಿರ ಸಾವುಗಳಿಗೆ ಕಾರಣರಾದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೆಯುತ್ತಿರುವ ಬಾಣಂತಿರ ಸಾವುಗಳನ್ನು ತಡೆಗಟ್ಟಿ ತಡೆಗಟ್ಟಿ. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಶುದ್ಧ ಕುಡಿಯುವ ನೀರನ್ನು ಕೊಡಲೇಬೇಕು ಕೊಡಲೇಬೇಕು. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಉಚಿತ ಸ್ಕ್ಯಾನಿಂಗ್ ಮಾಡಲೇಬೇಕು ಮಾಡಲೇಬೇಕು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ರಕ್ತ ತಪಾಸಣೆ.
ಏ ಸಣ್ಣದಿನ ಕರಿ.
ಮೊಹಮ್ಮದ್ ರಸಫಿನ
ರಾಜು ಸಾಹೇಬ್ರು ಹೊರಟಿದ್ದಾರೆ. ಏ ರಾಜು ಸಾಹೇಬ್ರು ಹೊರಟಿದ್ದಾರೆ.
ಆಯ್ತು, ಬೆಳಗಾಂ ನಾವೀಗ ಇದೆಯಾ ಬೈಕ್ ಇದೆಯಾ? ನಾವು S U C communist party ವತಿಯಿಂದ ಆಲ್ ಇಂಡಿಯಾ ಸಂಘಟನೆಯಿಂದ ರೈತ ಸಂಘಟನೆ ಬೆಳಗಾಂ ಜಿಲ್ಲೆಯಲ್ಲಿ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಅತಿ ಹೆಚ್ಚು ಬಾಣಂತಿಯರ ಸಾವುಗಳು, ಅತಿ ಹೆಚ್ಚು
ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಮನವಿ ಪತ್ರ ತಗೊಳ್ತಾರೆ. ಡಿ ಸಿ ಸಾಹೇಬರು ಬಂದಾರೆ, ಕೇಳಿಸ್ಕೊಳ್ರಿ.
ಅತಿ ಹೆಚ್ಚು ಬಾಣಂತಿಯರ ಸಾವುಗಳು, ಅತಿ ಹೆಚ್ಚು ಶಿಶುಗಳು ಸಾವಾಗಿರ್ತಕ್ಕಂಥ ಇನ್ಫಾರ್ಮೇಶನ್ ನಮಗೆ.
ಈ ಕಡೆ ಬರ್ರಿ.
ಇದಕ್ಕೆ ಕಾರಣ ತಮ್ಮ ಈಗಾಗಲೇ ಬಂದಿರೋದು ಬೇಕಾಗಿರ್ತಕ್ಕಂಥ ಕನಿಷ್ಠ ಸೌಲಭ್ಯಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಲ್ಲ. ನಿನ್ನೆ ಮೊನ್ನೆ ಕೂಡ ಬಾಣಂತಿಯರ ಸಾವುಗಳಾಗಿರ್ತಕ್ಕಂಥ ಬಗ್ಗೆ ತಾವು ಗಮನಿಸಿದ್ದೀವಿ.
ಮೇಕ್ ಹತ್ತಿಸ್ಬಿಟ್ರಿ.
ಇದು ಜಿಲ್ಲಾ ಆಸ್ಪತ್ರೆಗಳಲ್ಲೇ ಈ ಸಮಸ್ಯೆ ಆದ್ರೆ ಇನ್ನು ತಾಲೂಕು ಆಸ್ಪತ್ರೆಗಳ ಸಮಸ್ಯೆ ನಮ್ಮವ್ರು ಹೋಗಿದ್ದಾರೆ, ಭೇಟಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಬಂದು ತಮ್ಮನ್ನು ಭೇಟಿ ಮಾಡಿದಾಗ ನೀವು ಕೇರ್ ತಗೊಂಡಿದ್ರಿ, ನೀವು ಬೇಕಾದ ಇನ್ಫಾರ್ಮೇಶನ್ ತಗೊಳ್ರಿ, ನಾವು ಪರಿಹಾರ ಮಾಡೋಣ ಅಂತ ಹೇಳಿದ್ರಿ. ನಮಗಿರ್ತಕ್ಕಂಥದ್ದು ಕಾಳಜಿ ಏನಂತ ಹೇಳಿದ್ರೆ ಇದ್ರ ಬಗ್ಗೆ ಸಮಸ್ಯೆಗಳನ್ನ ಪರಿಹರಿಸುವ ದಿಕ್ಕಿನಲ್ಲಿ ನಾವು ದಯವಿಟ್ಟು ಅದಕ್ಕಾಗಿ ಇಲ್ಲಿ ಚೀಟಿ ಬರ್ಕೊಟ್ರೆ ಔಷಧಿಗಳನ್ನ ಹೊರಗಡೆ ಬರ್ಕೊಡ್ತಾರೆ, ಔಷಧಿಗಳನ್ನ ಹೊರಗಡೆ ಬರ್ಕೊಡ್ತಾರೆ. ಸರ್ಕಾರ ಆಸ್ಪತ್ರೆ ಔಷಧಿ ಕೊಡ್ತಾ ಇಲ್ಲ. ಎರಡನೇದಾಗ್ಬಿಟ್ಟು ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಇತ್ತು ಹಿಂದೆ. ಈಗಲೂ ಕೂಡ ಬೇರೆ ಬೇರೆ ನೆಪ ಹೇಳ್ಬಿಟ್ಟು ಹೊರಗಡೆ ಕಳ್ಸ್ಕೊಡ್ತಾರೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಓಪನ್ ಆಗಿದೆ, ಅಫಿಷಿಯಲಿ ಉದ್ಘಾಟನೆ ಆಗಿದೆ, ಬಟ್ ಫೆಸಿಲಿಟಿ ಕೊಡ್ತಾ ಇಲ್ಲ, ಓಪನ್ ಮಾಡ್ತಾರೆ. ಆದ್ರಿಂದ ನಮ್ಮ ಮನವಿ ಅಂತ ಹೇಳಿದ್ರೆ, ಸಾಧ್ಯ ಆದ್ರೆ ತಾವು ಒಂದು ವಿಸಿಟ್ ಮಾಡಿ ನಾವು ಬರ್ತೀವಿ, ತಮ್ಮ ಗಮನಕ್ಕೆ ಸಮಸ್ಯೆ ತಗೊಳ್ತೀವಿ. ಅದಾದ್ಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಫೀಷಿಯಲ್ಗಳನ್ನ ಕರೆದು ಮೀಟಿಂಗ್ ಒನ್ ಅವರ್ ಈ ಸಮಸ್ಯೆಗಳನ್ನ ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ಒನ್ ಅವರ್ ಬೇಕು. ನೀವು ಮೀಟಿಂಗ್ ಬಂದ್ರೆ ನಾವು ಬರ್ತೀವಿ, ಕಾಂಕ್ರೀಟ್ ಆಗಿ ಡಿಮ್ಯಾಂಡ್ ಪ್ಲೇಸ್ ಮಾಡ್ತೀವಿ. ಅದ್ರ ಮೇಲೆ ತಗೊಳಕ್ ಅನುಕೂಲ ಆಗುತ್ತೆ.
ಈಗ ಎರಡು ವಿಚಾರ ಹೇಳ್ತೀನಿ. ಯಾವುದೇ ಬಾಣಂತಿ ಸಾವಾಗಿದೆ ಅಂದ್ರೆ ನಾವು ಡೆತ್ ಆಡಿಟ್ ಮಾಡ್ಬೇಕು. ಡೆತ್ ಆಡಿಟ್ ನಾವು ಮಾಡುವಾಗ ನ್ಯಾಯಯುತವಾಗಿ ಎಕ್ಸಾಕ್ಟ್ಲಿ ಯಾವ ಸಂದರ್ಭ ಇತ್ತು, ಏನಾಗಿದೆ. ಈಗ ಸ್ಕ್ಯಾನಿಂಗ್ ಮಾಡಿಸುವಾಗ ಸ್ಕ್ಯಾನಿಂಗ್ ಅಲ್ಲಿ ಟೈಮ್ ಲೈನ್, ಸ್ಕ್ಯಾನ್ ಫೋಟೋ ಎಲ್ಲ ಬರುತ್ತೆ. ಎಷ್ಟು ಡಿಲೇ ಮಾಡಿ ಮಾಡಿದ್ದಾರೆ, ಎಷ್ಟು ಬೇಗ ಮಾಡಿದ್ದಾರೆ, ಈಗ ಎಲ್ಲ ಟೆಕ್ನಾಲಜಿಯಿಂದ ಗೊತ್ತಾಗ್ತಾ ಇದೆ. ಸೊ ಆ ರೀತಿಯ ಒಂದು ಡೀಟೇಲ್ಡ್ ನಾನು ಆಡಿಟ್ ಮಾಡಿಸ್ತೀನಿ. ಈ ಪ್ರಕರಣಗಳನ್ನು ನಾನು ಮಾಡಿಸ್ತೀನಿ. ಎರಡನೇದೇನಿದೆ, ಜಿಲ್ಲಾ ಮಟ್ಟದಲ್ಲಿ ಇರುವಂತ ಜಿಲ್ಲೆಯ ಸಿವಿಲ್ ಹಾಸ್ಪಿಟಲ್ ಇರ್ಬೋದು, ಬೇರೆ ಬೇರೆ ಆರೋಗ್ಯ ಕೇಂದ್ರಗಳಿರ್ಬೋದು, ಅದನ್ನು ತಾವೆಲ್ಲರೂ ಸಲಹೆ ಕೊಟ್ಟಿದ್ದ ಹಾಗೆ ಅಲ್ಲಿ ಹೋಗಿ ಭೇಟಿ ಮಾಡಿಕೊಂಡು ಒಂದ್ಸತಿ ನಾನು ಹೋಗಿ ನೋಡಿ ಬರ್ತೀನಿ. ವಾಪಸ್ ಬಂದ ನಂತರ ನಾವೆಲ್ಲರೂ ಕೂತ್ಕೊಂಡು ಒಂದ್ಸತಿ ಚರ್ಚೆ ಮಾಡೋಣ. ಎಲ್ಲರೂ ಬರೋ ಅವಶ್ಯಕತೆ ಇಲ್ಲ, ಒಬ್ಬರಿಬ್ಬರು some young man, one middle age man ಬರ್ಲಿ, ಬಂದ್ಬಿಟ್ಟು ನಾವೆಲ್ಲರೂ ಕೂತ್ಕೊಂಡು please come in delegation, ನಾವು ಕೂತ್ಕೊಂಡು ಮಾತಾಡೋಣ.
ಬೇಡ ಬೇಡ, ಒಂದು ಒಂದು ಡೆಲಿಗೇಷನ್ ಬರ್ತೀವಿ. Yes will come in delegation. Yes yes
ರೂರಲ್ ಏರಿಯಾದಲ್ಲಿ ಎಲ್ಲಾ ಹೆಲ್ತ್ ಸರ್ವಿಸಸ್ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಬರುತ್ತೆ, ಅವ್ರನ್ನು ಇನ್ವೈಟ್ ಮಾಡ್ತೀನಿ. ಸಿ ಒ ಜಿಲ್ಲಾ ಪಂಚಾಯತ್ಗೆ ಬರುತ್ತೆ, ರಾಹುಲ್ ಶಿಂಡೆ ಅವರಿದ್ದಾರೆ, ಅವ್ರನ್ನೂ ಕರಿತೀನಿ. ಎಲ್ಲರೂ ಕೂತ್ಕೊಂಡು ಒಂದ್ಸತಿ ಚರ್ಚೆ ಮಾಡೋಣ. ನಂದು ಒಂದೇ ರಿಕ್ವೆಸ್ಟ್, ಒಂದೇ ಮನವಿ, ಚರ್ಚೆ ಮಾಡುವಾಗ I also want solutions.
yes
ತಮ್ಮ Side ಇಂದ ಸೊಲ್ಯೂಷನ್ ಹೇಳಿದ್ರಿ ಅಂದ್ರೆ ಆವಾಗ ಪಾಲಿಸಿ ಲೆವೆಲ್ ಸೊಲ್ಯೂಷನ್ ಇರ್ಬೋದು, ಎಕ್ಸಿಕ್ಯೂಟಿವ್ ಲೆವೆಲ್ ಸೊಲ್ಯೂಷನ್ ಇರ್ಬೋದು, ಥರ್ಡ್ ಪಾರ್ಟಿ ಇಂಟರ್ವೆನ್ಷನ್ಸ್ ಇರ್ಬೋದು, ಅವೆಲ್ಲ ನಾವು ಫಾಲೋ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ.
Yes sir, yes sir. ಹಾಂ sir, definite.
ನಾವು ಕೇಳ್ಕೊಳ್ಳಿಕ್ಕೆ ರಿಸೆಪ್ಟಿವ್ ಇದ್ದೀವಿ. We are ready to sit.
Thank you sir, thank you sir.
thank you thank you thank you. ಕೂತ್ಕೊಳ್ತಾರೆ.
Sir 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 ನಂಗೂ ಸರ್ ಮಾಡಲ್ಲ ವಿಡಿಯೋ ಕೊಡ್ರಿ.
ಒಂದು
ಯಾಕೆ ನೀ ಏನ್ ಮಾಡ್ತಿ?
ಅಲ್ಲ, ಕೆಲವರು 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 ಇಲ್ಲಿ ಕೆಲವರು
ನೀವು ನಿಲ್ಲ ಮಾತಾಡ್ರಿ.
ಒಂದು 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 ನಿಮಿಷ, ಒಂದು ಡಿಸ್ಟ್ರಿಬ್ಯೂಟ್ ಮಾಡ್ಬಿಡಿ ಒಂದು ನಿಮಿಷ. ಇಲ್ಲಿ ಮಾಡಬೇಡಪ್ಪ, ಬಿಟ್ಬಿಡಿ, ಆಮೇಲೆ ಕೊಡಂತಾರೆ.
ಮಾತಾಡ್ರಿ, ಕೇಳ್ತೀರಿ, ಮಾತಾಡ್ರಿ. ಸಾಕಾ? ಏನ್ ಹಿಂಗ್ ಹಿಡಿಲಿ?
ಒಳಗಿಟ್ಕೊಂಡ್ಬಿಡಿ ಫಸ್ಟ್.
ಹಿಡಿದು ಬಿಡ್ಲಿ. ಹಾ ಸರ್, ಸ್ಟಾರ್ಟ್.
ಇವತ್ತು ನಮ್ಮ ಪಕ್ಷ Socialist Unity Centre of India, S U C Communist, A I K K M S ರೈತ ಸಂಘಟನೆಗಳ ವತಿಯಿಂದ ಜಂಟಿಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಏನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಡ ಜನಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಸಿಗ್ತಾ ಇಲ್ಲ.
ಆ ಸೌಲಭ್ಯಗಳು ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿ ಬೇಡಿಕೆ ಇಟ್ಕೊಂಡು ಇವತ್ತು ಬಡ ಜನಗಳು ಹಲವಾರು ತಾಲೂಕುಗಳಿಂದ ಹೆಣ್ಣು ಮಕ್ಕಳು ದೊಡ್ಡ ಸಂಖ್ಯೆಯಲ್ಲಿ ಹೋರಾಟ ಬಂದಿದ್ದಾರೆ. ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಬೆಳಗಾವಿ ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾಣಂತಿಯರ ಸಾವುಗಳಾಗಿದೆ, ಅತಿ ಹೆಚ್ಚು ಶಿಶುಗಳ ಸಾವುಗಳಾಗಿದೆ. ಹಾಗಿದ್ರೆ ಇದು ಕಾರಣ ಏನು? ಕಾರಣ ಏನು ಅಂತ ಹೇಳಿದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಪರೇಷನ್ ಥಿಯೇಟರ್ಗಳು ಸರಿಯಾಗಿಲ್ಲ, ಬೇಕಾಗಿರ್ತಕ್ಕಂಥ ಸೌಲಭ್ಯಗಳಿಲ್ಲ, ಆಪರೇಷನ್ ಆದ್ಮೇಲೆ ಕೊಡ್ಬೇಕಾಗಿರ್ತಕ್ಕಂಥ ಔಷಧಿಗಳಿಲ್ಲ ಸರ್ಕಾರಿ ಆಸ್ಪತ್ರೆಗಳ ಔಷಧ ತಮ್ಮ ಸ್ಟೋರೇಜ್ ಅಲ್ಲಿ. ಈ ಕಾರಣಗಳಿಗೋಸ್ಕರ ಇವತ್ತು ನಿನ್ನೆ ಮೊನ್ನೆ ಕೂಡ ಕರಡಿ ಗುದ್ದಿದ್ರೆ ಸಾವುಗಳಾಗಿದೆ. ಆದ್ರಿಂದ ಜಿಲ್ಲಾಡಳಿತ ಇದರ ಬಗ್ಗೆ ಗಮನ ಕೊಡಬೇಕು. ಬರೀ ಜಿಲ್ಲಾ ಆಸ್ಪತ್ರೆ ಅಷ್ಟೇ ಇಲ್ಲ, ತಾಲೂಕು ಆಸ್ಪತ್ರೆಗಳಲ್ಲಿ ಪಿ ಎಚ್ ಸಿಗಳಲ್ಲಿ ಕೂಡ ಬೇಕಾಗಿರ್ತಕ್ಕಂಥ ಅವಶ್ಯಕ ಸರ್ಕಾರಿ ಡಾಕ್ಟರ್ಗಳನ್ನ, ವೈದ್ಯರನ್ನ ನೇಮಕ ಮಾಡಬೇಕು, ದಾದಿಯರನ್ನ ನೇಮಕ ಮಾಡಬೇಕು, ಔಷಧಿಗಳನ್ನು ಉಚಿತವಾಗಿ ಕೊಡಬೇಕು. ಬಿ ಪಿ ಎಲ್ ಕಾರ್ಡ್ ಇದ್ದಂತವ್ರಿಗೆ ಹೊರಗಡೆ ಕಳಿಸಬಾರದು, ಉಚಿತವಾಗಿ ಟೆಸ್ಟ್ಗಳನ್ನು ಮಾಡಬೇಕು. ಅದು ಮಾಡ್ತಾ ಇಲ್ಲ. ಈ ಎಲ್ಲಾ ವಿಷಯಗಳನ್ನ ಇವತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಜಿಲ್ಲಾಧಿಕಾರಿಗಳು ಕೇಳಿಸ್ಕೊಂಡಿದ್ದಾರೆ. ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಹುಡ್ಕೋಣ ಅಂತ ಹೇಳಿದ್ದಾರೆ. ನಾವು ಒಂದು ತಿಂಗಳ ಕಾಲಾವಕಾಶ ಜಿಲ್ಲಾ ಜಿಲ್ಲಾಡಳಿತಕ್ಕೆ ಕೊಡ್ತಾ ಇದ್ದೀವಿ. ಒಂದ್ ವೇಳೆ ಬೆಳಗಾವಿ ಜಿಲ್ಲೆಯಲ್ಲಿ ಸಮಸ್ಯೆಗಳನ್ನು ಪರಿಹಾರ ಮಾಡಿಲ್ಲ ಅಂತ ಹೇಳಿದ್ರಿಗಿನ ಮತ್ತೆ ನಮ್ಮ ಸಂಘಟನೆಗಳಿಂದ, ಪಾರ್ಟಿಯಿಂದ ಉನ್ನತ ಮಟ್ಟದ ಹೋರಾಟ ಹಮ್ಮಿಕೊಳ್ಬೇಕಾಗ್ತದೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಇವತ್ತು ಜಿಲ್ಲಾಡಳಿತಕ್ಕೆ ಕೊಡ್ತಾ ಇದ್ದೀವಿ. ರಾಮಾಂಜನಪ್ಪ ಆಲ್ದಳ್ಳಿ. ಇನ್ಕಿಲಾಬ್ ಜಿಂದಾಬಾದ್. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಸೌಲಭ್ಯವನ್ನು ಕೊಡಲೇಬೇಕು, ಕೊಡಲೇಬೇಕು. ಸರ್ಕಾರಿ ಆಸ್ಪತ್ರೆಗಳನ್ನು ಖಾಸಗೀಕರಣಗೊಳಿಸಲು ಬಿಡುವುದಿಲ್ಲ, ಬಿಡುವುದಿಲ್ಲ.
ಲೇಡೀಸ್ ಯಾರು ಮಾತಾಡ? ಅಮ್ಮ, ಯಾರು ಮಾತಾಡ್ತಾರ? ಲೇಡೀಸ್ ಯಾರು ಮಾತಾಡ್ತಾರ? ಮಾತಾಡೋದು ಯಾರದಾರ? ಯಾರ್ದಾರ ನೋಡ್ರಿ, ಸರಿ.
तुम्ही बोला की ते असंच.